ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಸ್ನೇಹಿತರೆ, ನಾನು ಇವತ್ತು ಮಾಡ್ತಿರೋ ವಿಷಯ ಏನಂತ ಹೇಳಿದ್ರೆ ಸ್ನೇಹಿತರೆ, ಯಾರೋ ಕೆಲವು ಆ, ಮಿತ್ರರು ನನ್ನ ಬಗ್ಗೆ ಬೇರೆ ರೀತಿಯಾಗಿ ಬಿಂಬಿಸಿ ಪೋಸ್ಟ್ಗಳನ್ನ ಕ್ರಿಯೇಟ್ ಮಾಡಿ ನನ್ನನ್ನು ಬಾರ್ ಕೌನ್ಸಿಲಿಂದ ಸಸ್ಪೆಂಡ್ ಮಾಡಿದ್ದಾರೆ ಅಂತೇಳಿ ಒಂದು ಫೇಕ್ ನ್ಯೂಸನ್ನು ಹರಿಬಿಡ್ತಾ ಇದ್ದಾರೆ. ಈ ಹರಿಬಿಡ್ತಿರೋ ವ್ಯಕ್ತಿ ಯಾರು, ಯಾವ ಕಾರಣಕ್ಕೋಸ್ಕರ ಹರಿಬಿಡ್ತಾ ಇದ್ದಾನೆ, ಏನಂತ ಹರಿಬಿಟ್ಟಿದ್ದಾನೆ ಅಂತ ಹೇಳಿ ಸ್ನೇಹಿತರೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಾನೊಬ್ಬಂದೇ ಅಲ್ಲ, ನನ್ನ ಜೊತೆ ಇನ್ನೂ ಕೆಲವು ಐದು ಜನಗಳ ವಕೀಲರ ಹೆಸರು ಫೋಟೋಗಳನ್ನೆಲ್ಲ ಯೂಸ್ ಮಾಡಿಕೊಂಡು ಒಬ್ಬ ವ್ಯಕ್ತಿ, ಒಬ್ಬ ಕ ಪ್ರಖ್ಯಾತ ವಕೀಲರಾಗಿರುವಂಥ ವ್ಯಕ್ತಿ, ಅವರು ನಮ್ಮ ಬಗ್ಗೆ ಒಂದು ಬಾರ್ ಕೌನ್ಸಿಲಿಂದ ಸಸ್ಪೆಂಡ್ ಮಾಡಿದ್ದಾರೆ ನಮ್ಮನ್ನು ಅಂತ ಹೇಳಿ ಯಾವುದೇ ರೀತಿಯ ಒಂದು ಅಥೆಂಟಿಕೇಟೆಡ್ ಲೆಟರನ್ನು ಇಲ್ಲದೇ ಸಹ ನಮ್ಮ ಬಗ್ಗೆ ಒಂದು ನಮ್ಮ ವೃತ್ತಿ ಜೀವನಕ್ಕೆ ಚ್ಯುತಿ ಉಂಟಾಗಲಿ ಅಂತ ಹೇಳಿ ಒಂದು ಕೆಲವೊಂದು ವಿಡಿಯೋಗಳನ್ನ ಮಾಡಿ ಬಿಟ್ಟಿದ್ದಾರೆ. ಮತ್ತು ಒಂದು ಒಂದು ಪಿ ಡಿ ಎಫ್ ಮಾಡಿ ಬಿಟ್ಟಿದ್ದಾರೆ ಸ್ನೇಹಿತರೆ. ಅದರಲ್ಲಿ ಏನಂತ ಮಾಡಿದ್ದಾರೆ ಅಂತ ಹೇಳಿದರೆ ಸ್ನೇಹಿತರೆ, ಓದ್ತೀನಿ ಕೇಳ್ಕೊಳ್ಳಿ. ವಕೀಲ ಮಿತ್ರರೇ, ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ರೀಲ್ಸ್ ವಕೀಲರನ್ನು ಅಮಾನತುಗೊಳಿಸಿ ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಂಡಿರುವುದು ನಿಜಕ್ಕೂ ಶ್ಲಾಘನೀಯ. ರೀಲ್ಸ್ ಮುಖಾಂತರ ಅಸಂಬದ್ಧವಾಗಿ ಕಾನೂನು ಅಭಿಪ್ರಾಯಗಳನ್ನು ಸಾರ್ವಜನಿಕರ ಮುಂದೆ ಕೂಗಾಡುವ ಮೂಲಕ ವ್ಯಾಜ್ಯ ಹಣ ಗಳಿಸುವುದು ಮತ್ತು ಈ ಮೂಲಕ ಸಾವಿರಾರು ಕಿರಿಯ ವಕೀಲರ ಹೊಟ್ಟೆ ಮೇಲೆ ಹೊಡೆಯುವ ಈ ದುಷ್ಟಂತ್ಯ ಅಂತ್ಯ ಖೇದನೀಯವಾಗಿದ್ದು, ಕೆಲ ವಕೀಲರಂತೂ ಲಕ್ಷಾಂತರ ವೀಕ್ಷಣೆ ಮಾಡುವ ರೀಲ್ಸ್ ಮುಖಾಂತರ ಹಣ ಗಳಿಸುವ ದುರ್ಮಾರ್ಗಕ್ಕೆ ಇಳಿದು ಇದರಿಂದ ಇತರೆ ಕಿರಿಯ ವಕೀಲರಿಗೆ ಜೀವನ ಮಾಡಲು ಕಷ್ಟದ ಪರಿಸ್ಥಿತಿ ನಿರ್ಮಾಣವಾಗುತ್ತಿತ್ತು. ಇಂತಹ ಸಂದರ್ಭದಲ್ಲಿ ಯಾವುದಕ್ಕೂ ಜಗ್ಗದೆ, ಯಾರ ಮುಲಾಜಿಗೂ ಒಳಪಡದೆ ಎಲ್ಲ ರೀಲ್ಸ್ಗಳನ್ನು ನಿರ್ಮೂಲ ಮಾಡಿಸಿ ಮಾಡಿಸಿದ ಕೀರ್ತಿ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿಗೆ ಸಲ್ಲುತ್ತದೆ. ನಾನು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿಗೆ ಕೆಳಗಿನ ಇಮೇಲ್ ಕಳಿಸಿ ಈ ಷರತ್ತನ್ನು ಪರಿಷತ್ತಿನ ತೀರ್ಮಾನವನ್ನು ತೆಗೆದುಕೊಂಡಿದ್ದೇನೆ ಅಂತ ಹೇಳ್ತಾರೆ ಸ್ನೇಹಿತರೆ. ಒಂದು ವಿ ಇಮೇಲನ್ನು ಸಹ ಒಂದು ಅಪ್ಲೋಡ್ ಮಾಡ್ತಾರೆ. ಏನಂತ ಹೆಸರು, S D Vinay Kumar, former director, Bar Council Association, second cross, Basaveshwara Nagar, Shivamogga ಅಂತ ವಕೀಲರಂತ ಹೇಳ್ತಾರೆ ಸ್ನೇಹಿತರೆ. ಅವರ ಎನ್ರೋಲ್ಮೆಂಟ್ ನಂಬರ್ ಕೇಳಿ, K A R thirty seven bar two thousand eleven. ಅವರೇ ಕಳಿಸಿರುವಂಥ ಇಮೇಲಲ್ಲಿ ಅವರ ಎನ್ರೋಲ್ಮೆಂಟ್ ನಂಬರ್ ಬರೆದಿರೋದು K R thirty seven two thousand eleven ಸ್ನೇಹಿತರೆ. ನಾವು ಎಲ್ಲ ರೀತಿಯಾಗಿ ಪರಿಶೀಲನೆ ಮಾಡಿ ಯಾರು ಈ ಥರ ಮಾಡಿರೋದು, ಯಾಕೆ ಮಾಡಿದ್ರು ಅಂತ ಕೇಳಿದಾಗ ಮತ್ತೆ ಆ ಎನ್ರೋಲ್ಮೆಂಟ್ ನಂಬರ್ ಯಾರು ಬರೆದಿದ್ರು, ಯಾವ number K R thirty seven two thousand eleven ಅಂತ ಏನು ಮೆನ್ಷನ್ ಮಾಡಿ ಹಾಕಿದ್ದಾರೆ ಸ್ನೇಹಿತರೆ, ಆ ಎನ್ರೋಲ್ಮೆಂಟನ್ನು ನಂಬರ್ನ ಪರಿಶೀಲನೆ ಮಾಡಿದಾಗ ಗೊತ್ತಾಯಿತು ಆ ವ್ಯಕ್ತಿ ಒಂದು ಫೇಕ್ ಎನ್ರೋಲ್ಮೆಂಟ್ ನಂಬರ್ನ ಕೊಟ್ಟಿದ್ದಾರೆ. ಫೇಕ್ ಎನ್ರೋಲ್ಮೆಂಟ್ ನಂಬರ್ ಕೊಟ್ಟು ಈ ರೀತಿಯಾಗಿ ಒಂದು ಅಪಪ್ರಚಾರ ಮಾಡಿದ್ದಾರೆ ಸ್ನೇಹಿತರೆ. ಈ ಎನ್ರೋಲ್ಮೆಂಟ್ ಯಾರಿಗೆ ಸೇರಿದ್ದು ಅಂತ ಹೇಳಿದ್ರೆ ಸೋನಾ ವಾಲಿಕರ್ ಶ್ವೇತಾ ಎಂಬುವ ಮಹಿಳಾ ವಕೀಲರಿಗೆ ಸೇರಿದಂಥ ಎನ್ರೋಲ್ಮೆಂಟ್ ನಂಬರ್ ಆಗಿದ್ದು, ಈ ಎನ್ರೋಲ್ಮೆಂಟ್ ನಂಬರ್ನ ಆ ವ್ಯಕ್ತಿಯು ನನ್ನದೇ ಎನ್ರೋಲ್ಮೆಂಟ್ ನಂಬರ್ ಅಂತ ಹೇಳಿ ಮಿಸ್ಯೂಸ್ ಮಾಡಿಕೊಂಡ್ರು. ಯಾಕಂತ ಹೇಳಿದ್ರೆ ಸರಿಯಾಗಿದ್ದರೆ, ಅವರು ಕರೆಕ್ಟಾಗಿದ್ದರೆ, ಕರ ಸರಿಯಾದ ದಾರಿಯಲ್ಲಿ ನಡೀತಾ ಇದೆ, ಖಂಡಿತವಾಗ್ಲೂ ಅವರು ಅವ್ರದ್ದೇ ಆದಂಥ ಎನ್ರೋಲ್ಮೆಂಟ್ ನಂಬರ್ನ ಹಾಕ್ತಾಯಿದ್ರು. ಈ ರೀತಿಯಾಗಿ ಫೇಕ್ ಆಗಿ ಒಂದು ಎನ್ರೋಲ್ಮೆಂಟ್ ನಂಬರ್ನ ಹಾಕಿ ಒಂದು ಈ ರೀತಿಯಾಗಿ ಒಂದು ಪೋಸ್ಟ್ಗಳನ್ನ ಕ್ರಿಯೇಟ್ ಮಾಡ್ತಾ ಇರಲಿಲ್ಲ ಸ್ನೇಹಿತರೆ. ಅವರ ನಿಜವಾದ ಎನ್ರೋಲ್ಮೆಂಟ್ ನಂಬರ್ ಏನಂತ ಹೇಳಿದ್ರೆ ನಾನು ಅದನ್ನು ಸಹ ನಾನು ತಕ್ ತಗೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ಒಬ್ಬ ವಕೀಲರಾದವರು ಯಾವುದೇ ಒಂದು ಒಂದು ಆಕ್ಷನ್ಗೆ ಒಂದು ಪ್ರಕೃತಿಯ ಪ್ರಕ್ರಿಯೆ ಕೊಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾವು ಅದಕ್ಕೆ ಪರಿಪೂರ್ಣವಾಗಿ ಸಿದ್ಧರಾಗಿರ್ಬೇಕು ಸ್ನೇಹಿತರೆ. ಯಾಕಂತ ಹೇಳಿದ್ರೆ ವಕೀಲಿ ವೃತ್ತಿ ಅನ್ನೋದು ಸಾಮಾನ್ಯವಾದಲ್ಲ, ಎಲ್ಲ ನೊಂದ ಜನರಿಗ ಜನರಿನ ಕೂಗಾಗಿ ನಾವು ಕೆಲಸ ಮಾಡ್ತೀವಿ ಸ್ನೇಹಿತರೆ. ಯಾರೂ ಸಹ ಸುಮ್ಮ ಸುಮ್ಮನೆ ಯಾರು ವಕೀಲ ವೃತ್ತಿಗೆ ಬರೋಲ್ಲ, ಯಾರೂ ಸಹ ಈ ಪ್ರೊಫೆಷನ್ಗೆ ಬರೋಲ್ಲ. ಅನ್ಯಾಯವನ್ನು ಯಾರು ಎದುರಿಸ್ತಾರೋ ಅಂಥವ್ರು ಮಾತ್ರ ಈ ವಕೀಲ ವೃತ್ತಿಗೆ ಬರ್ತಾರೆ ಸ್ನೇಹಿತರೆ. ನಾವು ಜನರಿಗೋಸ್ಕರ ಅನ್ಯಾಯವನ್ನು ಎದುರಿಸ್ತೀವಿ ಸ್ನೇಹಿತರೆ. ಈಗ ನೋಡಿದ್ರೆ ನಮ್ಮ ಮೇಲೇ ಒಂದು ದೋಷಾರೋಪಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಮೇಲೆ ಒಂದು ದೋಷಾರೋಪಣೆ ಮಾಡಿದ ಮೇಲೆ ನಾವು ಸುಮ್ಮನೆ ಇರೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ನಾವು ಜನರಿಗೋಸ್ಕರ ಅನ್ಯಾಯನ ಎದುರಿಸ್ತಿದೀವಿ, ಅನ್ಯಾಯ ನ್ಯಾಯದ ಪರವಾಗಿ ನಿಂತ್ಕೋತೀವಿ ಅಂತ ಹೇಳಿದ್ರೆ ನಮಗೆ ಅನ್ಯಾಯ ಆದಾಗ ಯಾರ ಹತ್ರ ಕೇಳೋಕ್ಕಾಗತ್ತೆ? ಖಂಡಿತವಾಗ್ಲೂ ನಮಗಾಗಿರೋ ಅನ್ಯಾಯವನ್ನು ನಾವೇ ಸರಿಪಡಿಸ್ಕೋಬೇಕು ಸ್ನೇಹಿತರೆ. ಹಾಗಾಗಿ ನಾನು ಅವರ ಎನ್ರೋಲ್ಮೆಂಟ್ ನಂಬರ್ನ ಪರಿಶೀಲನೆ ಮಾಡಿದ್ದೀನಿ ಸ್ನೇಹಿತರೆ. ಅವರ ಎನ್ರೋಲ್ಮೆಂಟ್ ನಂಬರ್ ನೀವು ನೋಡ್ತಾ ಇರ್ಬೋದು, K R thirty seven bar two thousand seven. ಇವರು ಬಂದು ಮೂಲತಃ ಶಿವಮೊಗ್ಗ ವಕೀಲರು ವಿನಯ್ ಕುಮಾರ್ ಡಿ ಎಸ್ ಅಂತ. ಅವರೇನಾದರೂ ಬೇಕು ಅಂತ ಕರೆಕ್ಟಾಗಿದ್ದರೆ ಅವ್ರ ಎನ್ರೋಲ್ಮೆಂಟ್ ನಂಬರೇ ಹಾಕ್ಬೋದಾಗಿತ್ತು. ಬಟ್ ಅವ್ರ ಎನ್ರೋಲ್ಮೆಂಟ್ ನಂಬರ್ ಕೊಟ್ಟಿಲ್ಲ, ಬೇರೆ ಯಾರ್ದೋ ಎನ್ರೋಲ್ಮೆಂಟ್ ನಂಬರ್ ಹಾಕ್ಬಿಟ್ಟು ಈ ರೀತಿಯಾಗಿ ಒಂದು ಒಂದು ಪಿ ಡಿ ಎಫ್ ಮಾಡಿ ಕಳಿಸಿರೋ ಸ್ನೇಹಿತರೆ. ಏನಂತ, ಇವರಿರೋ ಅಮಾನತುಗೊಂಡ ರೀಲ್ಸ್ ವಕೀಲರ ವಿವರ ಅಂತ ಹೇಳಿ ಕೊಟ್ಟಿರೋ ಸ್ನೇಹಿತರೆ. ಇದರಲ್ಲಿ ವಿ ರವಿಕುಮಾರ್ ಮೈಸೂರು ಇವ್ರನ್ನ ಎನ್ರೋ ಅಮಾನತು ಮಾಡಿದ್ದೀರ ಅಂತ ಹೇಳ್ತಾ ಇದ್ದಾರೆ. ಇವ್ರೇನು ಸುಮ್ಮನೆ ಸಹ ಮಾಡ್ತಾ ಇಲ್ಲ ಸ್ನೇಹಿತರೆ. ಇವರು ಸಹ ತುಂಬ ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ವಕೀಲ ವೃತ್ತಿ ಮಾಡ್ಕೊ ಬಂದಿದ್ದಾರೆ, ಸಾಮಾಜಿಕ ಹೋರಾಟಗಳು ಮಾಡ್ಕೊ ಬಂದಿದ್ದಾರೆ. ಯಾರು ಮೈಸೂರು ಸುತ್ತಮುತ್ತಲಿನ ಏನು ಬ್ಯಾಕ್ ವಾಟರ್ ಏನಿದೆ ಅದ್ರ ಸುತ್ತಮುತ್ತಲಿನಲ್ಲಿ ಇಲ್ಲಿಗಲಿ ರೆಸಾರ್ಟ್ಗಳನ್ನ ನಿರ್ಮಾಣ ಮಾಡ್ಕೊಂಡಿರೋ ಜನಗಳ ವಿರುದ್ಧ ಪ್ರ ಪ್ರಖ್ಯಾತ ರಾಜಕೀಯ ವ್ಯಕ್ತಿಗಳ ವಿರುದ್ಧ ಸೆಡ್ಡೊಡ್ ನಿಂತಿದ್ದಾರೆ ಇವರು. ಈ ಇಂಥವ್ರ ಮೇಲೆ ಈ ಒಂದು ಅಲಿಗೇಷನ್ ಮಾಡಿರೋದು ಯಾಕಂತ ಹೇಳಿದ್ರೆ ಜನ ಸಹಿಸೋದಿಲ್ಲ, ಬೆಳೆಯೋ ವ್ಯಕ್ತಿಗಳನ್ನ ಜನ ಸಹಿಸೋದಿಲ್ಲ. ಯಾರು ನೀವು ಯಾವ ಎಲ್ಲಿ ತನಕ ನೀವು ನೀವಾಗಿರ್ತೀರೋ, ಕೆಳಮಟ್ಟದಲ್ಲೇ ನೀವು ಇರ್ತೀರೋ ಅಲ್ಲಿ ತನಕನೂ ಸಹ ಜನ ಸುಮ್ಮಿರ್ತಾರೆ. ನೀವು ಸ್ವಲ್ಪ ಮೇಲ್ಮಟ್ಟಕ್ಕೆ ಬೆಳೀತಾ ಇದ್ದೀರಾ ಅಂತ ಹೇಳಿದ್ರೆ, ಯಾಕಂದ್ರೆ ಕೆಲವು ಪ್ರಭಾವಿ ಸೀನಿಯರ್ ಕೌನ್ಸಿಲ್ ಇರ್ತಾರೆ, ಅವ್ರಿಗೆ ಒಂದು ಏನೋ ಇವ್ರಿಗಿಂತ ನಾನು ಕೀಳಾಗ್ಬಿಡ್ತೀನ ಅನ್ನೋ ಮನೋಭಾವ ಇಟ್ಕೊಂಡು ಇಂಥ ವ್ಯಕ್ತಿಗಳನ್ನ ಆಯ್ಕೆ ಮಾಡಿದ್ದಾರೆ ಸ್ನೇಹಿತರೆ. ಇನ್ನೊಬ್ರು ಮಂಜುನಾಥ್ ಬೆಂಗಳೂರು ಅಂತ, ಅವರು ಸಹ ಪ್ರಖ್ಯಾತ ವಕೀಲರು, ಸುಮಾರು ವರ್ಷಗಳಿಂದ ವಕೀಲ ವೃತ್ತಿ ಮಾಡ್ಕೊ ಬಂದಿದ್ದಾರೆ, ಅವು ಜನರಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಇನ್ನೊಬ್ರು ಪುಟ್ಟೇಗೌಡ ಅಂತ ಹೇಳ್ಬಿಟ್ಟು, ಅವರು ಸಹ ಸಾಮಾಜಿಕ ಹೋರಾಟಗಾರರು. ನೀವು ನೋಡಿರ್ಬೋದು ಪುಟ್ಟೇಗೌಡರು ವಿಡಿಯೋಗಳನ್ನ, ನಾನು ನೋಡಿದ್ದೀನಿ. ಯಾಕಂದರೆ ಅವು ಎಲ್ಲ ವಿಡಿಯೋಗಳು ಸಹ ಸಾಮಾಜಿಕ ಹೋರಾಟಗಳ ಮಾತ್ರ ಸೀಮಿತ ಆಗಿರೋದು. ಆ ಇಂಥ ವಕೀಲರ ಮೇಲೆ ನೀವು ಈ ಥರ ಅಲಿಗೇಷನ್ ಮಾಡಿದ್ರೆ ಏನು ನಿಮಗೆ ಉಪಯೋಗ ಏನಿದೆ ಅದ್ರ ಮೇಲೆ? ನಂತರದಲ್ಲಿ ವಿನಯ್ ಕುಮಾರ್ ಬೆಂಗಳೂರು ಅಂತ ಇದೆ ನಂದು, ನಂತರದಲ್ಲಿ ರೇಣುಕಾ ದೇವಿ ಬೆಂಗಳೂರು ಅಂತ ಇದೆ ಇನ್ನೊಬ್ಬರದು. ಇದರಲ್ಲಿ ಸ್ನೇಹಿತರೆ ಇನ್ನೊಂದು ನೋಡ್ಬೋದು ನೀವು, ಇನ್ ಕೇಸ್ ಬಾರ್ ಕೌನ್ಸಿಲಿಂದಲೇ ಈ ಥರ ಡೀಟೇಲ್ಸ್ ಕೊಟ್ಟಿದ್ದಿದ್ರೆ ಸ್ನೇಹಿತರೆ, ಹೆಸರು ಹೇಳ್ತೀನಿ, ಮಂಜುನಾಥ್ ರವಿಕುಮಾರ್ ಪುಟ್ಟೇಗೌಡ, ಶ್ರೀಮತಿ ರೇಣುಕಾ ಹಿರೇಮಠ್. ರೇಣುಕಾ ಹಿರೇಮಠ್ ಯಾರು? ರೇಣುಕಾ ಹಿರೇಮಠ್ ಅನ್ನೋರು ಇನ್ನೊಬ್ಬ ವ್ಯಕ್ತಿ. ಇವ್ರು ತೋರಿಸಿರೋ ಫೋಟೋ ಯಾರ್ದು? ರೇಣುಕಾದೇವಿ ಬೆಂಗಳೂರು ಅನ್ನೋರ್ದು. ಇವ್ರಿಗೂ ಅವ್ರಿಗೂ ಅಜಗಾಂತರ, ಇವರೇ ಬೇರೆ ಅವರೇ ಬೇರೆ. ಈ ರೀತಿಯಾಗಿ ಈ ಥರ ಪ್ರೊಫೆಷನಲ್ ಆಗಿ ವರ್ಕ್ ಮಾಡ್ತಿರೋರಿಗೆ ಈ ನೀವು ಈ ರೀತಿ ಮಿಸ್ ಮಿಸ್ಅಪ್ರೆಸೆಂಟ್ ಕೊಟ್ಟರೆ ಏನು ಯೂಸ್ ಆಗುತ್ತೆ? ಅವು ಎಲ್ಲರೂ ಸಹ ಪ್ರತಿಯೊಬ್ಬರು ಸಹ ಹಂತ ಹಂತವಾಗಿ ಬೆಳೀರ್ತಾರೆ. ಒಂದು ವಕೀಲ ವೃತ್ತಿ ಮಾಡೋದೊಂದು ಸುಮ್ಮನೆ ಇಲ್ಲ, ತಪಸ್ ಮಾಡ್ದಂಗೆ. ನಾವು ಏನು ಒಂದು ಸ್ಟಾರ್ಟಿಂಗ್ ಜೂನಿಯರಾಗಿ ಸೇರ್ಕೊಂಡಿರ್ತೀವೋ ಅವಾಗ ಆ ಟೈಮಲ್ಲಿ ನಮಗೆ ಊಟಕ್ಕೂ ತೊಂದರೆ ಆಗುತ್ತೆ. ಯಾಕಂದರೆ ಯಾರು ಸಹ ಸ್ಟೇಫನ್ ಕೊಡಲ್ಲ, ಗೌರ್ಮೆಂಟಿಂದ ಒಂದು ಎರಡು ಸಾವಿರ, ಅದು ಈಗ ಸ್ವಲ್ಪ ವರ್ಷಗಳಿಂದ ಕೊಡ್ತಾ ಇರೋದು. ಅಲ್ಲಿ ತನಕ ಏನಿಲ್ಲ, ಸೀನಿಯರ್ ಏನು ಕೊಡ್ತಾರೆ ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತೀವಿ ವಕೀಲರು. ಹಂತ ಹಂತವಾಗಿ ಕೆಲಸ ಕಲಿತಾ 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 ನಾವು ಸಹ ಒಂದು ಮಟ್ಟದಲ್ಲಿ ಫೈನಾನ್ಷಿಯಲಿ ಸ್ಟೇಬಲ್ ಆಗ್ತೀವಿ ಸ್ನೇಹಿತರೆ. ಯಾರೂ ಸಹ ದುಡ್ಡು ಕಾಸನ್ನು ಇಟ್ಕೊಂಡು ವಕೀಲರಿಗೆ ಬರೋ ವೃತ್ತಿಗೆ ಬರೋದಿಲ್ಲ ಸ್ನೇಹಿತರೆ. ವಕೀಲರು ವೃತ್ತಿಲೂ ಸಹ ಬಂದ ತಕ್ಷಣನೇ ದುಡ್ಡು ಸಿಗೋದಿಲ್ಲ. ಈ ರೀತಿಯಾಗಿ ಕಷ್ಟಪಟ್ಟು ಕಟ್ಕೊಂಡಂತಹ ನಮ್ಮ ವೃತ್ತಿ ಜೀವನವನ್ನು ಈ ರೀತಿಯಾಗಿ ತಪ್ಪಾದ ಒಂದು ವಿಡಿಯೋಸ್ಗಳನ್ನ, ಫೋಟೋಗಳನ್ನ ಒಂದು ಹಾಕಿ ಮಾಡಿದಂಥವ್ರಿಗೆ ಏನು ಮಾಡ್ಬೇಕು ಸ್ನೇಹಿತರೆ? ಖಂಡಿತವಾಗ್ಲೂ ಇವರ ವಿರುದ್ಧ ನಾನು ಮಾನನಷ್ಟ ಮೊಕದ್ದಮೆಯನ್ನು ಹೂಡ್ತೇನೆ. ಮತ್ತು ಯಾರು ಇವರ ವಿರುದ್ಧ, ಯಾರು ಇವರು ಇವರ ಈ ಬೆನ್ನೆಲುಬಾಗಿ ಯಾರಿದ್ದಾರೆ ಅವರೂ ಸಹ ನನಗೆ ಗೊತ್ತಿದೆ. ಅವ್ರ ಮೇಲೂ ಸಹ ನಾನು ಏನು ಮಾಡಬೇಕು ಅಂತ ನನಗೆ ಗೊತ್ತು. ಅವರು ಏನು ಮಾಡಿದ್ದಾರೆ, ವಕೀಲರ ಸಮಾಜಕ್ಕೆ ಏನು ಮಾಡಿದ್ದಾರೆ, ಅವ್ರು ಏನು ಮಾಡ್ತಾ ಇದ್ದಾರೆ ಅದು ಸಹ ಗೊತ್ತು. ಖಂಡಿತವಾಗ್ಲೂ ನನ್ನ ಮುಂದಿನ ವಿಡಿಯೋದಲ್ಲಿ ಅವ್ರ ಬಗ್ಗೆನೂ ಸಹ ಸಂಪೂರ್ಣವಾದ ಒಂದು ವಿಡಿಯೋನ ಮಾಡಿ ಕೊಡ್ತೀನಿ ಸ್ನೇಹಿತರೆ. ಆ ನಂತರದಲ್ಲಿ ಈಗ ಹೆಂಗೆ ಹೆಂಗಿದ್ರು ಈಗ ಕರ್ನಾಟಕ ಬಾರ್ ಕೌನ್ಸಿಲ್ ಎಲೆಕ್ಷನ್ ಬರ್ತಾ ಇದೆ ಸ್ನೇಹಿತರೆ. ಈ ಎಲೆಕ್ಷನ್ಗೋಸ್ಕರ ನಾನು ಏನೋ ಮಾಡಿದ್ದೀನಿ, ನಾನು ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ಈ ರೀತಿಯಾದ ಒಂದು ಪೋಸ್ಟ್ಗಳನ್ನ ಕ್ರಿಯೇಟ್ ಮಾಡಿ ಮಾಡಿದ್ದಾರೆ ಸ್ನೇಹಿತರೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನಿಲ್ಲ, ಎಲೆಕ್ಷನ್ ಗಿಮಿಕ್ಸ್ ಇವೆಲ್ಲ. ಹಾಗಾಗಿ ನೀವು ಸಹ ನಮ್ಮ ವಕೀಲರ ಮಿತ್ರರು ಯಾರು ನೋಡ್ತಾ ಇದ್ರೆ, ನೀವು ಸಹ ಒಬ್ಬ ವ್ಯಕ್ತಿ ಯಾರು ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲ್ಗೆ ಒಬ್ಬ ವ್ಯಕ್ತಿನ ನೀವು ಕ ಚುನಾವಣೆ ಮಾಡಿ ಕಳಿಸ್ತಾ ಇದ್ದೀರಾ ಅಂತ ಹೇಳಿದ್ರೆ ಸಮರ್ಥ ವ್ಯಕ್ತಿಗಳನ್ನ ಚುನಾವಣೆ ಮಾಡಿ ಕಳಿಸಿ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಈ ರೀತಿಯಾಗಿ ಯಾರ್ಯಾರನ್ನೋ ಒಂದು ಚುನಾವಣೆ ಮಾಡಿ ಕಳಿಸ್ಬಿಟ್ರೆ ಈ ರೀತಿಯಾಗಿ ವಕೀಲರಿಗೆ ತೊಂದರೆ ಆಗ್ತದೆ. ಕರ್ನಾಟಕ ಬಾರ್ ಕೌನ್ಸಿಲಲ್ಲಿ ಎಷ್ಟು ಕಂಪ್ಲೇಂಟ್ಗಳು ಹೋಗಿದೆ ಗೊತ್ತಾ, ಬೇರೆ ಬೇರೆ ವ್ಯಕ್ತಿಗಳಿಂದ, ಅನ್ಯಾಯಕ್ಕೊಳಗಾದ ವ್ಯಕ್ತಿಗಳಿಂದ. ಅದ್ರ ಬಗ್ಗೆ ಯಾವುದೂ ಸಹ ರಿಸಾಲ್ವ್ ಆಗಿಲ್ಲ. ತುಂಬ ಕಂಪ್ಲೇಂಟ್, ನನ್ನ ನನ್ನ ಹತ್ರನೇ ಮೂರ್ನಾಲ್ಕು ಕಂಪ್ಲೇಂಟ್ ಬಂದಿತ್ತು. ಈ ಥರ ಕರ್ನಾಟಕ ಬಾರ್ ಕೌನ್ಸಿಲ್ ಹೋಗಿದ್ದೆ, ಕಂಪ್ಲೇಂಟ್ ಮಾಡಿದ್ದೀನಿ, ಯಾವುದೇ ರೀತಿ ಆಕ್ಷನ್ ತಗೊಂಡಿಲ್ಲ ಅಂತ. ಅಂಥ ಆಕ್ಷನ್ಗಳು ತಗೊಳ್ಳಿ. ಖಂಡಿತವಾಗ್ಲೂ ನಾನು ಸಂಪೂರ್ಣವಾಗಿ ನಾನು ಖುಷಿ ಪಡ್ತೀನಿ. ಆದರೆ ಇಲ್ಲ ಸಲ್ಲದ ಈ ಥರ ಈ ರೀತಿಯಾಗಿ ಒಂದು ಕಾನೂನಿನ ಬಗ್ಗೆ ಅರಿವನ್ನು ಮೂಡಿಸುವಂಥ ವ್ಯಕ್ತಿಗಳಿಗೆ ನೀವು ಈ ಥರ ರೀಲ್ಸ್ನ ವಕೀಲರಂತ ಪಟ್ಟ ಕಟ್ಟಿದಿರಲ್ಲ, ಎಷ್ಟು ನ್ಯಾಯ? ನಾವು ರೀಲ್ಸ್ ಮಾಡ್ಕೊಂಡು ನಾವು ವಕೀಲ ವೃತ್ತಿ ಮಾಡ್ತಾ ಇಲ್ಲ. ವಕೀಲ ವೃತ್ತಿ ಮಾಡಿ ನಾವು ತಿಳ್ಕೊಂಡಂಥ ವಿಷಯನ ನಾನು ಬೇರೆಯವರಿಗೆ ವಿಡಿಯೋ ಮಾಡಿ ಕಳಿಸ್ತಾ ಇರೋದು ಅಷ್ಟೇ ಹೊರತು ನಾವು ರೀಲ್ಸ್ ಮಾಡ್ಕೊಂಡು ವಕೀಲ ವೃತ್ತಿ ಮಾಡ್ತಾ ಇಲ್ಲ ಸ್ನೇಹಿತರೆ. ಖಂಡಿತವಾಗಿ ತಿಳ್ಕೊಬಿಡಿ. ಯಾಕಂದರೆ ನಮಗೆ ಕರೆಕ್ಟಾಗಿ ಹೇಳ್ತಾ ಇದ್ದಾರೆ, ಇದರಲ್ಲೆಲ್ಲ ತೋರಿಸ್ತಾ ಇದ್ದಾರೆ ರೀಲ್ಸ್ ವಕೀಲರು ರೀಲ್ಸ್ ವಕೀಲರು ಅಂತ. ನಾವು ರೀಲ್ಸ್ ಮಾಡ್ಕೊಂಡು ವಕೀಲ ವೃತ್ತಿ ಮಾಡ್ತಾ ಇಲ್ಲ. ಕಷ್ಟಪಟ್ಟು ಸುಮಾರು ಹದಿನೈದು ವರ್ಷಗಳಿಂದ ಕಷ್ಟಪಟ್ಟು ಹಂತ ಹಂತವಾಗಿ ವೃತ್ತಿನ ಮಾಡಿಕೊಂಡು ಏಳು ಬೀಳುಗಳನ್ನ ಸಹಿಸ್ಕೊಂಡು ಈ ಮಟ್ಟಕ್ಕೆ ಬಂದಿದ್ದೀವಿ. ನಾವು ಈ ಮಟ್ಟಕ್ಕೆ ಬಂದ ಮೇಲೆ ನಾವು ಒಬ್ಬರೇ ಬದುಕರಾಗಲ್ಲ, ಜನಗಳಿಗೆ ಏನಾರೋ ಒಂದು ಮಾಡಬೇಕು. ಯಾಕಂದರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವ ಸಂವಿಧಾನದಲ್ಲೇ ಹೇಳಿದೆ ಸ್ನೇಹಿತರೆ, ಏನು ಲೀಗಲ್ ಏಡ್ ಕ್ಯಾಂಪ್ಗಳನ್ನ ಮಾಡಿ ಜನರಿಗೆ ಒಂದು ಕಾನೂನಿನ ಬಗ್ಗೆ ಅರಿವನ್ನು ಮೂಡಿಸಿ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವ ಕಂ ಸಂವಿಧಾನದಲ್ಲೇ ಇದೆ ಸ್ನೇಹಿತರೆ. ನಾವು ಸಂವಿಧಾನ ಬದ್ಧವಾಗಿ ನಾವು ಕೆಲಸ ಮಾಡ್ತಾ ಇದ್ವಿ, ಸಂವಿಧಾನ ವಿರುದ್ಧವಾಗಿ ಯಾವುದೇ ರೀತಿ ಕೆಲಸ ಮಾಡ್ತಾ ಇಲ್ಲ. ಜನಗಳಿಗೆ ಕಾನೂನು ಬಗ್ಗೆ ಅರಿವು ಕೊಟ್ಟರೆ ಏನು ತಪ್ಪು? ನಾನು ನನ್ನ ವಿಡಿಯೋಗಳಿಂದ ನೋಡಿ ನಿಮಗೆ ಏನಾದ್ರು ತೊಂದರೆ ಆಗಿದೆಯಾ ಸ್ನೇಹಿತರೆ? ನೀವು ಎಷ್ಟು ಜನ ನೋಡ್ತಾ ಇದ್ದೀರಾ, ಇಷ್ಟು ಜನ ಫಾಲೋವರ್ಸ್ ಆಗಿದ್ದೀರಾ ನನ್ನ ನೋಡಿ, ಅದೇ ನನ್ನ ಸಂತೋಷ. ಯಾಕಂತ ಹೇಳಿದ್ರೆ ನನ್ನ ವಿಡಿಯೋ ನಿಮಗೆ ಉಪಯೋಗ ಆಗ್ತಾ ಇರೋದ್ರಿಂದ ನೀವು ಇಷ್ಟು ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ ಹೊರತು ಅನಾವಶ್ಯಕವಾಗಿ ಯಾರೂ ಸಹ ವಿಡಿಯೋಗಳನ್ನ ನೋಡೋದಿಲ್ಲ. ನಾನು ಯಾವುದೇ ರೀತಿ ಫಾಲೋವರ್ಸ್ಗೋಸ್ಕರ ಆಗಲಿ, ವಿಡಿಯೋನ ನೋಡಲಿ ಅಂತ ಆಗಲಿ, ಅಥವಾ ವಿಡಿಯೋ ನೋಡಿದ್ರೆ ನಂಗೆ ದುಡ್ಡು ಬರುತ್ತೆ ಅಂತ ಆಗಲಿ, ಅಥವಾ ವಿಡಿಯೋ ನೋಡಿ ನನಗೆ ಕಕ್ಷಿದಾರರು ಬರ್ತಾರೆ ಅಂತ ಹೇಳಿ ಅದೆಲ್ಲ ಸುಳ್ಳು. ನನಗೆ ಯಾವುದೇ ರೀತಿಯ ನಿಸ್ವಾರ್ಥತೆಯಿಂದ, ನನಗೆ ಯಾವುದೇ ರೀತಿ ಸ್ವಾರ್ಥ ಇಲ್ಲ, ನಿಸ್ವಾರ್ಥತೆಯಿಂದ ವಿಡಿಯೋಗಳನ್ನ ಮಾಡ್ತಾ ಇದ್ದಿದ್ದು. ಖಂಡಿತವಾಗ್ಲೂ ಈ ಥರ ವಿಡಿಯೋ ಮಾಡಿ ಜನರಿಗೆ ಒಂದು ಒಳ್ಳೆಯ ರೀ ಒಂದು ಒಪಿನಿಯನ್ನ ಕೊಡ್ಬೇಕನ್ನೋದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೆ. ಆದರೆ ಈಗ ಏನು ನಾವು ಏನು ಯಾರು ಒಳ್ಳೇದು ಮಾಡ್ತಾರೆ ಅಂತ ಹೇಳಿದ್ರೆ ಕಲ್ಲು ಹಾಕೋರು ಸಾವಿರ ಜನ ಸಿಗ್ತಾ ಇದ್ದಾರೆ. ಯಾಕಂದರೆ ಯಾರೂ ಸಹ ಬೆಳೆಯೋದನ್ನು ಸಹಿಸೋದಿಲ್ಲ. ಯಾಕಂತ ಹೇಳಿದ್ರೆ ಯಾರು ಬೆಳೆದಿರ್ತಾರೋ ಅವ್ರು ದೊಡ್ಡವರಾಗೇ ಬೆಳೆದಿರಬೇಕು, ಯಾರು ಸಣ್ಣವರಾಗಿರ್ತಾರೋ ಅವ್ರು ಸಣ್ಣವರಾಗೇ ಇರಬೇಕು. ಅದು ನಮ್ಮ ವಕೀಲ ವೃತ್ತಿ ಅಂತಲ್ಲ, ಎಲ್ಲ ಕಡೆನೂ ಅದೇನೇ ಆಗಿದೆ. ಆದ್ದರಿಂದ ವಕೀಲ ಮಿತ್ರರಲ್ಲಿ ಒಂದು ಮನವಿ ಮಾಡ್ಕೋತಾ ಇದ್ದೀನಿ. ಏನಂತ ಹೇಳಿದ್ರೆ, ನೀವು ಸಹ ಒಬ್ಬ ವಕೀಲ ವೃತ್ತಿಯನ್ನು ಮಾಡ್ತಾ ಇದ್ದೀರಿ, ಹಾಗಾಗಿ ನಿಮಗೂ ಕಹ ಸಹ ಗೊತ್ತು ಏಳು ಬೀಳುಗಳು ಎಷ್ಟಿರುತ್ತೆ ವಕೀಲ ವೃತ್ತಿಯಲ್ಲಿ ಅಂತ. ನೀವು ಈ ರೀತಿಯಾದ ಪೋಸ್ಟ್ ಯಾವುದೇ ಒಂದು ಅಥೆಂಟಿಕೇಟೆಡ್ ಇಲ್ಲ, ಯಾರೋ ಒಬ್ರು ಪೋಸ್ಟ್ ಮಾಡಿದ್ರು, ಸ್ಕ್ಯಾನ್ ಮಾಡಿದ್ರು, ಕಳಿಸ್ಬಿಟ್ರು. ನೋಡಿ ಸ್ನೇಹಿತರೆ, ಇಲ್ಲಿ ಯಾವುದೇ ರೀತಿ ಒಂದು ಬಾರ್ ಕೌನ್ಸಿಲ್ ಸೀಲ್ ಇಲ್ಲ, ಏನಿಲ್ಲ ಏನಿಲ್ಲ. ಒಂದು ವ್ಯಕ್ತಿ ಮಾಡಿದಂಥ ಪೋಸ್ಟು, ಈ ಪೋಸ್ಟಿಗೆ ಆಲ್ ಓವರ್ ಕರ್ನಾಟಕ ವಕೀಲರ ಸಂಘ ಎಷ್ಟಿದೆ ಅಷ್ಟೂ ಸಂಘಗಳಿಗೂ ರವಾನೆ ಮಾಡ್ಬಿಟ್ಟಿದ್ದೀರ ನೀವು. ಈ ರೀತಿ ಮಾಡೋದ್ರಿಂದ ನಿಮ್ಗೇನೋ ಒಂದು ನೇಮ್ ಬಂದ್ಬಿಡ್ತು ಬಿಡಿ, ಯಾರು ಅಂತ ರವಿಕುಮಾರ್ ಯಾರು ಅಂತ ಗೊತ್ತಿ, ವಿನಯ್ ಕುಮಾರ್ ಯಾರು ಅಂತ ಗೊತ್ತಿರಲಿಲ್ಲ, ಹಾಗಾಗಿ ಎಲ್ರಿಗೂ ಗೊತ್ತಾಗ್ಬಿಡ್ತು. ಬಟ್ ನಾವು ವಕೀಲ ವೃತ್ತಿ ಮಾಡ್ತಿರೋ ಎಲ್ಲೋ ಬೇಕಾಗಾದ್ರೆ, ಈಗ ನಮ್ಮ ಕ್ಲೈಂಟೇ ಬರ್ತಾರೆ ಅಂದ್ಕೊಳ್ಳಿ, ನಮ್ಮ ಲಾಯರ್ನ ಸಸ್ಪೆಂಡ್ ಮಾಡ್ಬಿಟ್ರಪ್ಪ, ಅವ್ರು ಕೆಲಸ ಮಾಡ್ತಾ ಇಲ್ಲ, ಸಸ್ಪೆನ್ಷನ್ ಅವ್ರೆ ಅಂತ ಹೇಳಿದ್ರೆ ನಾವು ಎಲ್ಲಿಗೆ ಹೋಗೋವ, ಹೊಟ್ಟೆಗೆ ಏನು ತಿನ್ನೋಣ? ಹಾಂ, ಮಾಡಿ, ಕೆಲಸ ಮಾಡಿ. ನಮ್ಮ ವಿರುದ್ಧ ಮಾಡ್ತಾ ಇದ್ದೀರಾ, ರೀಲ್ಸ್ ಮಾಡಬಾರ್ದು ಅಂತ ಮಾಡ್ತಾ ಇದ್ದೀರಾ, ಖಂಡಿತವಾಗ್ಲೂ ಮಾಡಿ, ಸಂತೋಷ. ಆದರೆ ಒಂದು ದಾರಿ ಇದೆ, ಅದರದ್ದೇ ಅದು ಪ್ರಾಪರ್ ವೇ ಇದೆ. ಬಾರ್ ಕೌನ್ಸಿಲ್ ಅವರು ಏನಾರು ನಮ್ಮ ಮೇಲೆ ಸಸ್ಪೆನ್ಷನ್ ಆರ್ಡರ್ ಮಾಡಿದರೆ ಖಂಡಿತವಾಗ್ಲೂ ಹಾಕಿ ಪೋಸ್ಟ್ ಸಸ್ಪೆಂಡ್ ಮಾಡಿ ಇವ್ರನ್ನ ಅಂತ. ಅಂಥ ಸಂದರ್ಭದಲ್ಲಿ ನಾವು ಮುಂದಿನ ಸ್ಟೆಪ್ಸ್ ಏನು ತಗೋಬೇಕು ಖಂಡಿತವಾಗ್ಲೂ ನಮಗೆ ಗೊತ್ತಿದೆ, ಆ ಸ್ಟೆಪ್ಸ್ನ ತಗೊಂಡೇ ತಗೋತೀನಿ. ಅವ್ರು ಸಸ್ಪೆಂಡ್ ಮಾಡ್ತಿದ್ದಂಗೆ ಅಂತ ಹೇಳಿದ ಹೇಳ್ದಂಗೆ ನಾವು ಮನೇಲಿ ಕೂತ್ಕೊಬಿಡಲ್ಲ, ವಕೀಲರಿಗೆ ಬಿಟ್ಟು ಬಿಟ್ಬಿಟ್ಟು ನಾ ಖಂಡಿತವಾಗ್ಲೂ ನಮಗೂ ಆಪ್ಷನ್ ಇದೆ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಸಹ ಅವ್ರದ್ದೇ ಆದಂಥ ಹಕ್ಕನ್ನು ಒಳಗೊಂಡಿರ್ತಾರೆ. ಆ ಹಕ್ಕನ್ನು ಎಲ್ಲಿ ಚಲಾಯಿಸಬೇಕು ಅಲ್ಲಿ ಚಲಾಯಿಸೇ ಚಲಾಯಿಸ್ತೀವಿ ಸ್ನೇಹಿತರೆ. ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ, ಖಂಡಿತವಾಗ್ಲೂ ಎಲ್ಲಿ ಯಾವುದೇ ಕೊನೆ ಆಗೋದಿಲ್ಲ ಸ್ನೇಹಿತರೆ. ಇನ್ ಕೇಸ್ ನಮ್ಮ ವಿರುದ್ಧ ಏನಾದ್ರು ಒಂದು ಆದೇಶ ಆಯಿತಾ ಅಂಥ ಸಂದರ್ಭದಲ್ಲಿ ನೀವು ಮುಲಾಜಿಲ್ಲದೆ ಹಾಕಿ ಇವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ ಅಂತೇಳಿ ಒಂದು ಅಥೆಂಟಿಕೇಟೆಡ್ ಡಾಕ್ಯುಮೆಂಟ್ ಬಾರ್ ಕೌನ್ಸಿಲಿಂದ ಪಡೆದಿರೋ ಒಂದು ಡಾಕ್ಯುಮೆಂಟ್ನ ಇಟ್ಕೊಂಡು ಖಂಡಿತವಾಗ್ಲೂ ಹಾಕಿ ನಾನು ಸುಮ್ಮನೆ ಹಾಕ್ತೀನಿ, ಯಾವುದೇ ರೀತಿ ವೀಡಿಯೋಗಳನ್ನ ಮಾಡೋದಿಲ್ಲ. ಅಂದರೆ ನಾನು ವೀಡಿಯೋ ಮಾಡೋದು ನಿಲ್ಲಿಸ್ತೀನಿ ಅಂತಲ್ಲ, ಈ ವಿಚಾರವಾಗಿ ವೀಡಿಯೋ ಮಾಡೋದಿಲ್ಲ ಅಂತ ಹೇಳಿದ್ದು. ಮತ್ತು ಈ ರೀತಿಯಾಗಿ ಯಾವುದೇ ರೀತಿಯ ಅಥೆಂಟಿಕ್ ಡಾಕ್ಯುಮೆಂಟ್ ಇಲ್ಲದೆ ಯಾರೋ ಒಬ್ಬ ಕೂತ್ಕೊಂಡು ಎಲ್ಲೋ ಒಂದು ಕಡೆ ಟೈಪ್ ಮಾಡಿ ಫೋಟೋಗಳನ್ನ ಹಾಕ್ಬಿಟ್ಟು ಕಳಿಸ್ತಾ ಅಂತಿದ್ದಂಗೆ ನೀವು ನುರಿತ ವಕೀಲರು ಹಾಕಿದ್ಕೊಂಡು ನೀವುಗಳು ಸಹ ಎಲ್ಲ ಕಡೆನ ಈ ವಿಡಿಯೋಗಳನ್ನ ಫೋಟೋಗಳನ್ನ ವೈರಲ್ ಮಾಡ್ತಾ ಇದ್ದರೆ ಸಾಮಾನ್ಯ ಜನರಿಗೂ ಮತ್ತು ವಕೀಲರಿಗೂ ಸಹ ವ್ಯತ್ಯಾಸ ಏನಿದೆ ಸ್ನೇಹಿತರೆ? ಹಾಗಾಗಿ ನಾ ಕೊನೆಯದಾಗಿ ಹೇಳೋದಿಷ್ಟೇ, ಈ ವ್ಯಕ್ತಿ ಯಾರು ಮಾಡಿದಾರೋ ವಿನಯ್ ಕುಮಾರ್ ಅಂತ, ಇನ್ನು ನನ್ನ ಹೆಸರಲ್ಲ ಇನ್ನೊಬ್ರು ಯಾರು ವಿಡಿಯೋ ಮಾಡಿದ ಒಂದು ಪೋಸ್ಟನ್ನು ಮಾಡಿದ್ರು ಅವ್ರ ಹೆಸರು ವಿನಯ್ ಕುಮಾರ್ ಅಂತ. ಖಂಡಿತವಾಗ್ಲೂ ಅವರು ಸಹ ಒಂದು ಸೀನಿಯರ್ ಕೌನ್ಸಿಲ್ಲು, ಅವ್ರ ಮೇಲೆ ನಮಗೂ ಸಹ ಅಪಾರವಾದ ಗೌರವ ಇದೆ. ಆದರೆ ಆ ಗೌರವನ ಉಳಿಸ್ಕೋಬೇಕಾದಂಥ ಕರ್ತವ್ಯಗಳು ಸೀನಿಯರ್ ಕೌನ್ಸಿಲ್ಗಳಿರುತ್ತೆ. ಹಾಗಾಗಿ ಅವರಿಂದ ಯಾರಿದ್ದಾರೆ ಅಂತ ಗೊತ್ತು, ಯಾರು ಏನು ಮಾಡಿಸ್ತಾ ಇದ್ದಾರೆ ಅಂತ ಗೊತ್ತು, ಮತ್ತು ಯಾವ ವ್ಯಕ್ತಿ ಯಾರು ಅಂತಲೂ ಗೊತ್ತು. ಅವರ ವಿರುದ್ಧ ಅವ್ರೇನೇ ಅವರೆಲ್ಲ ಒಂದು ಏನೋ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ, ಅವರ ವಿರುದ್ಧ ಅವರಿಗೆ ಯಾವ ಕೇಸ್ಗಳು ಹಾಕಿದ್ದಾರೆ, ಅವ್ರ ವಿರುದ್ಧನೇ ಬಾರ್ ಕೌನ್ಸಿಲಲ್ಲಿ ಒಂದು ಕಂಪ್ಲೇಂಟ್ ಎಲ್ಲ ಆಗಿದೆ, ಆಲ್ ಇಂಡಿಯಾ ಬಾರ್ ಕೌನ್ಸಿಲಲ್ಲಿ ಕಂಪ್ಲೇಂಟ್ ಆಗಿದೆ. ಆ ವ್ಯಕ್ತಿ ಯಾರು ಖಂಡಿತವಾಗ್ಲೂ ಅವ್ರ ಬಗ್ಗೆ ಸಂಪೂರ್ಣವಾದ ವಿವರ ಕೊಡ್ತೀನಿ. ಈಗ ತಾನೇ ಕರ್ನಾಟಕ ಬಾರ್ ಕೌನ್ಸಿಲ್ ಎಲೆಕ್ಷನ್ ಬರ್ತಾ ಇದೆ. ಎಲೆಕ್ಷನ್ಗೆ ಒಳ್ಳೆ ವ್ಯಕ್ತಿಯನ್ನು ಚೂಸ್ ಮಾಡಿ, ಒಳ್ಳೆ ವ್ಯಕ್ತಿಯನ್ನು ಚೂಸ್ ಮಾಡೋದ್ರಿಂದ ನಿಮ್ಗೆ ಒಳ್ಳೇದಾಗುತ್ತೆ ಸ್ನೇಹಿತರೆ ಅಂತ ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಾನಂತೂ ವಿಡಿಯೋ ಮಾಡೋ ಸ್ಟಾಪ್ ಮಾಡೋದಿಲ್ಲ, ಯಾರಿಗೂ ಬಗ್ಗೋದು ಇಲ್ಲ, ಜಗ್ಗೋದು ಇಲ್ಲ. ನನ್ನ ಕೆಲಸ ನಾನು ಮಾಡ್ತಾ ಇರ್ತೀನಿ. ಯಾಕಂತ ಹೇಳಿದ್ರೆ ನಮ್ಮ ಸಂವಿಧಾನ ಕೊಟ್ಟಿರೋ ಹಕ್ಕು ಇದು, ನಾನು ಚಲಾಯಿಸೇ ಚಲಾಯಿಸ್ತೀನಿ. Thank you.